ನಮಸ್ತೆ ವೀಕ್ಷಕರೇ, ಮತದಾರರ ಜಾಗೃತಿ ಅಭಿಯಾನ ಸಂಚಿಕೆ ಎರಡು ಈ ವಿಶೇಷ ಕಾರ್ಯಕ್ರಮಕ್ಕೆ ಸುದ್ದಿ ನ್ಯೂಸ ವೀಕ್ಷಿಸ್ತಿರುವಂಥ ನಮ್ಮೆಲ್ಲ ವೀಕ್ಷಕ ಬಂಧುಗಳಿಗೆ ಪ್ರೀತಿಯ ಸ್ವಾಗತ. ಆ ಸಂಚಿಕೆಯ ನಮ್ಮ ಮೊದಲ ಭಾಗದಲ್ಲಿ ಸುದ್ದಿ ಬಿಡುಗಡೆ ಪತ್ರಿಕೆ ಮತ್ತು ಅದರ ರೂವಾರಿಯಾಗಿರುವ ಡಾಕ್ಟರ್ ಯು ಪಿ ಶಿವಾನಂದರವರು ಈ ಪತ್ರಿಕೆಯನ್ನು ಆರಂಭಿಸಿದಿರುವವರ ಅದರ ಹಿಂದಿನ ಒಂದು ಉದ್ದೇಶ ಅಥವಾ ಆ ಒಂದು ಸಾಧಾರಣ ಮೂವತ್ತು ಮೂವತ್ತೈದು ವರ್ಷಗಳ ಹಿಂದಿನ ಒಂದು ಘಟನೆಯನ್ನು ನೆನಪಿಸುತ್ತಾ ಹೋಗುವುದಾದರೆ, ಸಾಮಾಜಿಕವಾಗಿ ಜಾಗೃತಿಯನ್ನು ಮೂಡಿಸಬೇಕು, ಜನರಿಗೆ ಅನ್ಯಾಯಗಳಾದಾಗ ಅವರ ಹಕ್ಕು ಕರ್ತವ್ಯಕ್ಕೆ ಧಕ್ಕೆಯಾದಾಗ ಅದನ್ನು ಪ್ರತಿಭಟಿಸಿ ಸಮಾಜದ ಮುಂದೆ ಅದನ್ನು ಧ್ವನಿ ಎತ್ತಿ ಆ ಅನ್ಯಾಯವನ್ನು ಹೇಳುವಂತಹ ಒಂದು ವಿಚಾರವನ್ನು ಅಥವಾ ಅದನ್ನು ತಿರಸ್ಕರಿಸಿ ಸಮಾಜದಲ್ಲಿ ನ್ಯಾಯ ಕೊಡುವಂತಹ ಕೆಲಸವನ್ನು ಡಾಕ್ಟರ್ ಯು ಪಿ ಶಿವಾನಂದರವರು ಮಾಡಿರುವಂಥದ್ದು ಮತ್ತು ಅದರ ನಂತರ ಅದು ಪತ್ರಿಕೆಯಾಗಿ ಬೆಳೆದು ಬಂದಿರುವಂಥದ್ದು, ಜನರ ಧ್ವನಿ ಪತ್ರಿಕಾ ಧ್ವನಿಯಾಗಿ ಮತ್ತೆ ಬೆಳೆದು ಬಂದಿರುವಂಥದ್ದು. ಅದರ ನಂತರ ಅನೇಕ ಹೋರಾಟಗಳಾಗಿರ್ಬೋದು, ಅನೇಕ ಜನಾಂದೋಲನಗಳು ನಡೆದಿರುವಂಥದ್ದು ತಮಗೆಲ್ಲ ತಿಳಿದಿರುವಂತಹ ವಿಚಾರ. ಬಳಕೆದಾರರ ವೇದಿಕೆಯನ್ನು ನಿರ್ಮಿಸಿಕೊಂಡು ಸುಳ್ಯದಲ್ಲಿ ಆರಂಭಿಸಿದಂತಹ ಒಂದು ಆ ಏನು ಕಲ್ಮಶಪೂರಿತವಾದಂತಹ ನೀರು ಬರ್ತಾ ಇದೆ, ಅದರ ವಿರುದ್ಧವಾಗಿ ಹೋರಾಟ ಮಾಡಿ ಏನೊಂದು ಅಧಿಕಾರಿಯನ್ನು ಸಮಾಜದ ಮುಂದೆ ನಿಲ್ಲಿಸಿ ಲಂಚ ಭ್ರಷ್ಟಾಚಾರ ಎನ್ನುವಂತಹ ಒಂದು ವಿಶೇಷವಾದಂತಹ ಪರಿಕಲ್ಪನೆಯನ್ನು ಆ ಕಾಲದಲ್ಲಿ ತಂದವರು ಡಾಕ್ಟರ್ ಯು ಪಿ ಶಿವಾನಂದರವರು. ಅದರ ನಂತರ ಅನೇಕ ಹೋರಾಟಗಳು ಬಂದಿವೆ, ಸಾಮಾಜಿಕವಾದಂತಹ ಜಾಗೃತಿಗಳು ಅವರ ಮೂಲಕ ನಡೆದು ಬಂದಿವೆ, ಪತ್ರಿಕೆಗಳ ಪತ್ರಿಕೆಗಳ ಮೂಲಕವೂ ಕೂಡ ನಡೆದು ಬಂದಿರುವಂಥದ್ದು ತಮಗೆಲ್ಲ ತಿಳಿದಿರುವಂತಹ ವಿಚಾರ. ಪ್ರಸ್ತುತ ಆ ಲಂಚ ಭ್ರಷ್ಟಾಚಾರ ಎನ್ನುವಂಥದ್ದು ಇವತ್ತಿಗೂ ಕೂಡ ಕಾ ನಿವಾರಣೆ ಆಗಿಲ್ಲ. ಬಹುಶಃ ಅದನ್ನು ಹೇಗೆ ಮಾಡಬಹುದು ಎನ್ನುವುದರ ಬಗ್ಗೆ ಕೂಡ ಇತ್ತೀಚಿನ ಹಲವು ಪತ್ರಿಕೆಗಳಲ್ಲಿ ಅವರ ನಿರಂತರವಾದಂತಹ ಸರಣಿ ಲೇಖನಗಳು, ಸಂಪಾದಕೀಯಗಳಾಗಿರ್ಬೋದು, ಇವೆಲ್ಲವೂ ಕೂಡ ಪ್ರಕಟಗೊಳ್ಳುವುದರ ಮುಖಾಂತರವಾಗಿ ಪುತ್ತೂರು ತಾಲೂಕಿನಲ್ಲಿ, ಸುಳ್ಯ ತಾಲೂಕಿನಲ್ಲಿ ಮತ್ತು ಬೆಳ್ತಂಗಡಿ ತಾಲೂಕಿನಲ್ಲಿ ಒಂದು ಲಂಚ ಮತ್ತು ಭ್ರಷ್ಟಾಚಾರ ಮುಕ್ತವಾದಂತಹ ತಾಲೂಕು ನಿರ್ಮಾಣವಾಗಬೇಕು ಎನ್ನುವಂಥದ್ದು ಅವರ ಆಶಯ ಕೂಡ ಹೌದು. ಬಹುಶಃ ಇವತ್ತು ಮತ್ತೆ ಅವರ ಸಂಚಿಕೆ ಭಾಗದಲ್ಲಿ ಒಂದು ಏ ಹೇಗೆ ಬೆಳೆದು ಬಂದು ಎಂಬುದರ ಬಗ್ಗೆ ವಿವರಿಸಿದ್ದಾರೆ. ಮುಂದಿನವರ ಹೋರಾಟ, ಅವರ ಒಂದು ಸಂಚಿಕೆ ಒಂದರಲ್ಲಿ ಅವರು ಹೇಳಿರುವಂತೆ ಈ ಜಾಗೃತಿ ಅಭಿಯಾನ ಅಥವಾ ಲಂಚ ಭ್ರಷ್ಟಾಚಾರದ ವಿರುದ್ಧ ಹೋರಾಟ ಇದು ನಿರಂತರವಾಗಿ ನಡೆಯುತ್ತದೆ ಎನ್ನುವುದಾಗಿ ಹೇಳಿದ್ದಾರೆ. ಬಹುಶಃ ಆ ನಿರಂತರವಾಗಿ ಹೇಗೆ ನಡೆಯುತ್ತದೆ ಎನ್ನುವಂಥದ್ದು ನಾವು ಮಾತನಾಡಿಸೋಣ. ಇವತ್ತಿನ ಎರಡನೇ ಭಾಗದಲ್ಲಿ ಅವರು ನಮ್ಮ ಜೊತೆಗೆ ಇದ್ದಾರೆ. ಸರ್, ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ.
ವಂದನೆಗಳು.
ಸರ್, ಈಗಾಗಲೇ ತಮ್ಮ ಸಂಚಿಕೆಯ ಮೊದಲ ಭಾಗದಲ್ಲಿ ಹೇಳಿದ್ದೀರಿ ತಾವು, ಈ ಮತದಾರರ ಜಾಗೃತಿ ಎನ್ನುವಂಥದ್ದು ಅಥವಾ ಲಂಚ ಭ್ರಷ್ಟಾಚಾರದ ವಿರುದ್ಧ ಹೋರಾಟ ಎನ್ನುವಂಥದ್ದು ನಿರಂತರವಾಗಿ ಆಗಬೇಕು. ಆ ಮೂಲಕವಾಗಿ ನಮ್ಮ ಏನು ಮೂರು ತಾಲೂಕು ಇದೆ, ಪ್ರಥಮವಾಗಿ ಮೂರು ತಾಲೂಕು, ಆ ಮೂಲಕ ಇಡೀ ಇಲ್ಲಿಂದಲೇ ಅದು ದೇಶದಾದ್ಯಂತ ವ್ಯಾಪಿಸಬೇಕು ಅನ್ನುವಂಥ ನಿಮ್ಮ ಆಶಯ. ಲಂಚ ಭ್ರಷ್ಟಾಚಾರ ಮುಕ್ತವಾದಂತಹ ಊರು ನಿರ್ಮಾಣ ನಮ್ಮದಾಗಬೇಕು ಅಂತ. ಬಹುಶಃ ಪುತ್ತೂರಿನಲ್ಲಿ ತಾವು ಏನು ಈ ಒಂದು ಸಂಪಾದಕಿ ಆಗಿರ್ಬೋದು, ಲೇಖನಗಳು ಪ್ರಕಟಿಸಿದಾಗ ಪುತ್ತೂರಿನಲ್ಲಿ ಶಾಸಕರಾದ ಅಶೋಕ್ ಕುಮಾರ್ ಅವರು ಇದನ್ನು ಬಹುಶಃ ಉತ್ತಮ ರೀತಿಯಲ್ಲಿ ಕೈಗೆತ್ತಿಕೊಂಡಿದ್ದಾರೆ. ನಿಮ್ಮ ಒಂದು ಅನುಭವದ ಪ್ರಕಾರ ಅದು ಪುತ್ತೂರಿನಲ್ಲಿ ಹೇಗೆ ತಲುಪಿದೆ ಅಂತ ಸರ್?
ಪುತ್ತೂರಿನಲ್ಲಿ ಹೇಳಲಿಕ್ಕೆ ಮೊದಲು ಈ ಹೋರಾಟ ನಾವು ಸುಳ್ಯದಿಂದ ಮಾಡಿದ್ದನ್ನು ಈ ಹೋರಾಟ ದೇಶಕ್ಕೆ ಮುಟ್ಟಿಸಲಿಕ್ಕೆ ಪ್ರಯತ್ನ ಮಾಡಿದೆ.
ಪ್ರಧಾನಿ ಮೋದಿಯರ ಕ್ಷೇತ್ರದಲ್ಲಿ, ರಾಹುಲ್ ಗಾಂಧಿ ಕ್ಷೇತ್ರದಲ್ಲಿ ಇದೇ ಆಂದೋಲನ ತಗೊಂಡು ಹೋಗಿದ್ದೆ.
ಹೌದು.
ಮಾಜಿ ಬೊಮ್ಮಾಯಿಯ ಕ್ಷೇತ್ರದಲ್ಲಿ, ಹಾಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಕ್ಷೇತ್ರದಲ್ಲಿಯೂ ಈ ಆಂದೋಲನ ಕೈಗೊಂಡಿದೆ. ಅಲ್ಲಿ ನಾವು ಲಂಚ ಭ್ರಷ್ಟಾಚಾರವಂತ ಸಬ್ಜೆಕ್ಟಿಗಿಂತ ಮತದಾರರು ಜಾಗೃತರಿ, ನೀವು ರಾಜರು, ಅವರು ಸೇವಕರು, ಜನಸೇವಕರು, ಅಧಿಕಾರಿಗಳು ಸೇವಕರು ಅಂತ ಹೇಳಿ ಆಗ ಅವರು ಮಾಡಿದ ಕೆಲಸ ಲಂಚ ಭ್ರಷ್ಟಾಚಾರ, ಅದು ನಿಮಗೆ ಮಾಡೋ ಅನ್ಯಾಯ ಅಂತ ಪ್ರತಿಪಾದನೆ ಮಾಡ್ತಾ ಮತದಾರರ ಜಾಗೃತಿ ಮಾಡಿದೆ.
ಓಕೆ.
ಆಗಲೂ ಎಲ್ಲ ಕಡೆಯಲ್ಲಿ ಪುನಃ ರಿಪೀಟ್ ಏನು ಹೇಳ್ತೇವೆ ಅಂದರೆ, ನಮ್ಮ ಕಲ್ಪನೆಯಲ್ಲಿ ಯಾವುದೇ ಅಧಿಕಾರಿ ಇದ್ದಿಲ್ಲ, ತಾಲೂಕು ಆಫೀಸ್ ಇದ್ದರೆ ಅದು ಅವರದ್ದು ಅಂತ ನಮ್ಮ ತಲೆ ಮನಸ್ಸಿರ್ತದೆ.
ಹ್ಮ್ ಹ್ಮ್
ಕೆ ಕೆ ಬಿ ಅಂದರೆ ಕೆ ಬಿ ಕೆ ಬಿ ಇಂಜಿನಿಯರ್ದು ಅಂತ ಇರ್ತದೆ, ಸ್ಟೇಷನ್ ಅಂದರೆ ಪೊಲೀಸರದ್ದು ಅಂತ ಇರ್ತದೆ.
ಹ್ಮ್
ಈ ಕಲ್ಪನೆ ಚೇಂಜ್ ಆಗದಿದ್ದರೆ ಇದು ನಮ್ಮ ಆಡಳಿತ, ನಾವು ರಾಜರು, ನಮಗೆ ಕೆಲಸದವರು, ಜನಪ್ರತಿನಿಧಿ ರಾಜರಂತೆ ತಿಳ್ಕೊಳ್ತೇವೆ. ಇಲ್ಲ, ಇವರು ನಮ್ಮ ಜನಸೇವಕ ಅಂತ ತಿಳ್ಕೊಂಡಾಗ ನಾನು ಹೇಳ್ತಿರೋ ಮತದಾರ ಜಾಗೃತಿ ಬರ್ತದೆ, ಭ್ರಷ್ಟಾಚಾರದ ಆಂದೋಲನ ಕೈಗೂಡ್ತದೆ. ಅದು ಪುತ್ತೂರಿನಲ್ಲಿ ಏನಾಗಿದೆ ಅಂತ ಕೇಳಿದೆ.
ಹೌದು.
ಪುತ್ತೂರಿನಲ್ಲಿ ಆಂದೋಲನ ತಗೊಂಡಾಗ ನಾವು ಲಂಚ ಭ್ರಷ್ಟಾಚಾರಕ್ಕೆ ಬಹಿಷ್ಕಾರ, ಉತ್ತಮ ಸೇವೆ ಪುರಸ್ಕಾರ ಅಂತ ತಗೊಂಡು ಇಲಾಖೆ ಎಲೆಕ್ಷನ್ ನಿಂತ ಟೈಮಲ್ಲಿ ಡಿಕ್ಲೇರ್ ಆದಾಗ ಚುನಾವಣೆ ನಿಂತ ಅಭ್ಯರ್ಥಿಗಳು ಲಂಚ ಭ್ರಷ್ಟಾಚಾರ ನಿರ್ಮೂಲನೆ ಘೋಷಣೆ ಮಾಡಬೇಕು, ಲಂಚವಾಗಿ ಅಧಿಕಾರಿಗಳು ಪಡೆದ ಹಣವನ್ನು ಜನರಿಗೆ ಹಿಂತಿರುಗಿಸಬೇಕು ಅಂತ ಘೋಷಣೆ ಕೊಟ್ಟರು.
ಹೌದು.
ಅಂದರೆ ಮತದಾರರಲ್ಲಿ ಜನಗಳು ಬರುವಾಗ, ಚುನಾವಣೆ ನಿಂತವರು ಬರುವಾಗ ಈ ಘೋಷಣೆ ಫಲಕವನ್ನು ಕೊಟ್ಟೆವು. ಹಾಗೆ ಹೇಳುವಾಗ ಪುನಃ ಹೇಳಿದೆ, ನೀವು ರಾಜರು, ಅವರು ಜನಸೇವಕರು, ಅಧಿಕಾರಿ ಅವರು ಲಂಚ ಭ್ರಷ್ಟಾಚಾರ ತಗೊಂಡು ನಿಮಗೆ ವಾಪಸ್ ಕೊಡು. ಅದಕ್ಕೆ ಜನಗಳು ಒಳ್ಳೆ ರೆಸ್ಪಾನ್ಸ್ ಕೊಟ್ಟರು. ಆದರೆ ವೋಟಿನ ತುಂಬ ಜನ ರೆಸ್ಪಾನ್ಸ್ ಕೊಡಲಿಲ್ಲ. ಅದು ಅದನ್ನು ಹೇಗೊಂದು ಹಾಲು ತೇಲಿಸಿ ಬಿಟ್ಟಾಗೆ ಲಂಚ ಭ್ರಷ್ಟಾಚಾರ ಉಂಟಾ ಇಲ್ವ. ಆದರೆ ಅಶೋಕರೇ ಅವರು ಬಿ ಜೆ ಪಿಯಿಂದ ಸೀಟು ಸಿಗದೆ ಕಾಂಗ್ರೆಸ್ಸಿಗೆ ಸೀಟು ಪ್ರಯತ್ನ ಮಾಡ್ತಾ ಇದ್ದಾಗ ಈ ಅವಕಾಶವನ್ನು ಉಪಯೋಗ ಮಾಡಿಕೊಂಡರು. ಅವರ ವಸ್ತ್ರ ವಿಪಣಕದಲ್ಲಿ ಕಳಿಸಿಕೊಡಿ ವಸ್ತ್ರ ಅವರ ವಾರ್ಷಿಕ ಕಾರ್ಯಕ್ರಮದಲ್ಲಿ ಸಾವಿರಾರು ಜನಕ್ಕೆ ವಸ್ತ್ರ ವಿಪಣೆ ಮಾಡುವಾಗ ಆ ಕಾರ್ಯಕ್ರಮದಲ್ಲಿ ನಾನು ಶಾಸಕನಾಗಿ ಆಯ್ಕೆಯಾದರೆ ಲಂಚ ಭ್ರಷ್ಟಾಚಾರ ನಿಲ್ಲಿಸ್ತೇನೆ, ಲಂಚವಾಗಿ ಪಡೆದ ಹಣವನ್ನು ಹಿಂತಿರುಗಿಸ್ತೇನೆ ಅಂತ ಘೋಷಣೆ ಮಾಡಿದರು.
ಬಹುಶಃ ತಮ್ಮ ಆಶಯ ಏನಿತ್ತು ಅದಕ್ಕೆ ಪೂರಕವಾಗಿ ಹ್ಮ್ ಹ್ಮ್
ಪೂರಕವಾಗಿ ಕಡಾಕಡಿ ಹೇಳಿದರು. ನಮಗೂ ಭಾಳ ಖುಷಿ ಆಯಿತು, ನಮಗೂ ಖುಷಿ ಆಯಿತು, ಜನರಿಗೆ ಖುಷಿ ಆಯಿತು.
ಹೌದು.
ಹಾಗೆ ಎಷ್ಟೋ ಜನ ಲಂಚದಲ್ಲಿ ಸಫರ್ ಆಗ್ತಾರೆ ಜನ ಪರಿಣಾಮಕಾರಿ ಓಟು ಕೊಟ್ಟಿರಬೇಕಂತ ನನಗೆ ಅನಿಸ್ತದೆ. ಯಾಕೆಂದರೆ ಅವರಿಗೆ ಯಾವುದೇ ಪಕ್ಷ ಬರಲಿ, ಯಾವುದೇ ಆಡಳಿತದಲ್ಲಿ ಬರಲಿ, ಅವ್ರು ಲಂಚ ಭ್ರಷ್ಟಾಚಾರ ಕಚೇರಿಗೆ ಹೋಗೋದು ಅವ್ರಿಗೆ ಕಡಿಮೆ ಆಗಿರಲಿಲ್ಲ, ಲಂಚ ಕಡಿಮೆ ಆಗಿರಲಿಲ್ಲ.
ಹೌದು.
ಆಗ ಆದಲ್ಲಿ ತೊಂದರೆಗೋದವಳ ಜನ ಖಂಡಿತ ಇವರ ಮೇಲೆ ಭರವಸೆ ಇಟ್ಟಿರ್ಬೋದು, ಇವರು ಬಂದರೆ ಆಗ್ತದ ನೋಡು ಅಂತ ಆದರೂ ಕೊಟ್ಟಿರ್ಬೋದು. ಇದು ಖಂಡಿತವಾಗಿ ಗೆಲುವಿಗೆ ಕಾರಣ ಆಗಿದೆ. ಈಗ ಗೆಲುವಿಗೆ ಕಾರಣ ಆದ ಮೇಲೆ ಅಶೋಕ್ ರೈ ಅದನ್ನು ಮರೀಲಿಲ್ಲ. ಸಾಮಾನ್ಯವಾಗಿ ರಾಜಕೀಯದವರು ಗೆದ್ದ ಮೇಲೆ ಆಶ್ವಾಸನೆ ಮರೀತಾರೆ. ಇವರು ಮರೀಲ್ಲ, ಯಾಕೆಂದರೆ ಇವರು ಅದನ್ನು ಮುಂದುವರೆದ ಭಾವವಾಗಿ ಮುಂದುವರಿಸಿಕೊಂಡರು. ಇವರು ಇಲಾಖೆಯಲ್ಲಿ ಯಾರೇ ಲಂಚ ತಗೊಂಡ್ರೆ ಇವ್ರಿಗೆ ಕಚ್ಚಿ ಫೋನ್ ಮಾಡಿದರೆ ಅದನ್ನು ವಿಚಾರಿಸಿ ಕಂಪ್ಲೇಂಟ್ ಪರಿಶೀಲಿಸಿ ಅವನು ಲಂಚವಾಗಿ ತಗೊಂಡ ಹಣ ಇದ್ದ ಹೋದಾದರೆ ಅವನಿಗೆ ವಾಪಸ್ ಸೇರಿಸಿ ಕೊಟ್ಟಿದ್ದಾರೆ.
ಓಕೆ.
ಅವನು ಕೆಲಸ ಮಾಡೋ ತೊಂದರೆ ಆದರೆ ಅವನಿಗೆ ಎಚ್ಚರಿಕೆ ಕೊಟ್ಟಿದ್ದಾರೆ.
ತಪ್ಪುಗಳು ಅನ್ಯಾಯಗಳು ಇವರಿಗೆ ಇವರ ತಪ್ಪುಗಳು ಸರಿ ಇದ್ದರೆ ಇವರಿಗೆ ಸಹಕಾರವನ್ನು ಜನಗಳಿಗೆ ಕೊಟ್ಟಿದ್ದಾರೆ. ಇದು ಅವರ ಪಾಪ್ಯುಲಾರಿಟಿ ಆಗಿದೆ. ಈಗ ಈಗ ನನಗೆ ಗೊತ್ತಿದ್ದಾಗೆ ಪುತ್ತೂರು ಶೇಕಡ ತೊಂಬತ್ತು ಪಾಲು ಭ್ರಷ್ಟಾಚಾರ ಕಡಿಮೆ ಆಗಿದೆ ಅಂತ ಹೇಳ್ತಾರೆ.
ಓಕೆ.
ಅಂದರೆ ವಸೂಲಾತಿಯ ಭ್ರಷ್ಟಾಚಾರ ಕಡಿಮೆ ಆಗಿದೆ. ನನಗೆ ಕೊಡಬೇಕು, ಮಾಡೋದಿಲ್ಲ, ನಾಳೆ ಬಾ ನಾಡಿದ್ದು ಬಾ, ಮಾಡಿಕೊಡೋದು, ಇದು ಕಡಿಮೆ ಆಗಿದೆ.
ಇಷ್ಟು ಕೊಟ್ಟರೇನೆ ಮಾಡಿಕೊಡೋದು ಓಕೆ.
ಕೆಲಸ ಆಗಿ ಅವರು ಕೊಟ್ಟಿರ್ತಾರೆ ಹೊಂದಾಣಿಕೆ ರಾಜ್ಯಕ್ಕೆ ನನಗೆ ಭ್ರಷ್ಟಾಚಾರ ಗೊತ್ತಾಗಲ್ಲ. ಇದು ಕ ತುಂಬ ಕಡೆಯಲ್ಲಿ ಜನ ಕೇಳ್ತಾರೆ, ಅವ್ರೇನು ಹೇಳಿದ್ರೆ ಶಾಸಕರಿಗೆ ಹೇಳ್ತೇನೆ ಅಂತ ಹೇಳ್ತಾರೆ. ಆಗ ಪರಿಣಾಮಕಾರಿ ಆದಾಗ ಇದನ್ನು ನಾನು ಈ ವಿಚಾರವನ್ನು ನಾನು ಪುನಃ ಎಲ್ಲ ರಾಜ್ಯದಾದ್ಯಂತ ತಗೊಂಡೋಗ್ಲಿಕ್ಕೆ ಪ್ರಯತ್ನ ಮಾಡಿದ್ದೇನೆ.
ಹೌದು. ಹ್ಞೂ ಹ್ಞೂ
ಈ ವಿಚಾರವನ್ನು ಈ ಸತಿಯ ಲೋಕಸಭಾ ಚುನಾವಣೆಯಲ್ಲಿ ಪುನಃ ಡೆಲ್ಲಿ ವಾರಣಾಸಿಗೆ ಹೋದಾಗ ಈ ಆಂದೋಲನವನ್ನು ನಾನು ಅಲ್ಲಿ ಜನಗಳ ಮುಂದೆ ಇಟ್ಟಿದ್ದೇನೆ.
ಹ್ಞೂ
ಜನರ ಮನ್ ಕಿ ಬಾತ್ ಅಂತ ತಗೊಂಡಿದ್ದೇನೆ.
ಹ್ಞೂ ಹ್ಞೂ
ಜನಗಳ ಮನ್ ಕಿ ಬಾತ್ ತಗೊಂಡಾಗ ಆ ಜನಗಳಿಗೆ ಇದನ್ನು ಹೇಳಿದೆ, ನೋಡಿ ಇಲ್ಲಿ ಲಂಚ ಭ್ರಷ್ಟಾಚಾರ ನಿಂತಿದೆ, ನೀವು ಕೇಳಿದ್ರೆ ನಿಲ್ತದೆ ಅಂತ.
ಓಕೆ.
ಇಷ್ಟು ಜನ ತಗೊಂಡ್ರೆ ಗೊತ್ತಿಲ್ಲ, ತುಂಬ ಜನ ಶೇರ್ ಮಾಡಿದ್ದಾರೆ. ಒಳ್ಳೆಯದು, ನಾವು ನಮ್ಮ ಮನ್ ಕಿ ಬಾತಾಗಿ ಇದನ್ನು ಹೇಳಲಿಕ್ಕೆ ಬಯಸ್ತೇವೆ. ಇದು ಮತದಾರರ ಜಾಗೃತಿ ಆಗಿತ್ತು. ಊರಿನ ಎಲ್ಲರೂ ಇದನ್ನು ಹೇಳಿದರೆ ಶಾಸಕರು ಚೇಂಜ್ ಆಗ್ತಾರೆ. ನಿಮ್ಗೆ ಗೊತ್ತಿದೆ ಎಲೆಕ್ಷನ್ ಹೇಗೆ ಅಂತ. ಈಗ ಇವತ್ತು ಗೆದ್ದ ನಾಳೆ ಸೋತರೆ ಅವನು ಯಾರೂ ಅಲ್ಲ.
ಹೌದು.
ತುಂಬ ಈ ಅನುಭವ ಪ ಈ ಪ್ರಜಾಪ್ರಭುತ್ವದಲ್ಲಿ ಆಗಿದೆ. ಯಾರು ಸೋ ದೊಡ್ಡದ ಮೆರೀತಿದ್ದರು ಸೋತಾಗ ಏನೂ ಇರುವುದಿಲ್ಲ.
ಏನಿರುತ್ತಿಲ್ಲ.
ಹಾಗಾಗಿ ಡಿ ಕೆ ಸುರೇಶ್ ಇದ್ದಾರೆ, ಡಿ ಕೆ ಸುರೇಶ್ ಇಲ್ಲಿ ಇದ್ದಾಗ ಮೆರಿತಾಯಿದ್ರು, ಹಾಗೆ ಸೋತಾಗ ಯಾರೂ ಅಲ್ಲ.
ಅಧಿಕಾರದಲ್ಲಿದ್ದಾಗ ಮಾತ್ರ ಅವರು ಗುರುತಿಸ್ತಾರೆ. ಹೌದು.
ಸ್ಮೃತಿ ಇರಾನಿ ಮೆರಿತಾಯಿದ್ರು, ಸೋತಾಗ ಯಾರೂ ಅಲ್ಲ. ಅಂದರೆ ಜನ ಬಯಸಿದರೆ ಯಾರು ಬದಲಿಸ್ತಾರೆ. ಆಗ ಜನಗಳು ತಿಳ್ಬೇಕು ನಮ್ಮ ಕೈಯಲ್ಲಿದೆ ಅಂತ ಆ ಮತದಾರರ ಜಾಗೃತಿ ಇದ್ದು.
ಓಕೆ.
ಇದನ್ನು ಉದಾಹರಣೆ ಕೊಡಬೇಕಂತ ಈ ಸಲ ಚುನಾವಣೆಯಲ್ಲಿ ತುಂಬ ಜನಕ್ಕೆ ಅನುಭವ ಬಂದಿದೆ. ಈಗ ನಾನಿಲ್ಲಿ ಬರೋದು ರಾಜಕೀಯಕ್ಕಾಗಿಲ್ಲ, ನಾನು ಮಾತ್ರ ಇದನ್ನು ನಮ್ಮ ಊರಿನಲ್ಲಿ ಸ್ಟಾರ್ಟ್ ಮಾಡಿ ಸುಳ್ಯ, ಪುತ್ತೂರು, Belthangady ಇದು ಕಾರ್ಯರೂಪಕ್ಕೆ ಬರಲೇಬೇಕು.
ಓಕೆ.
ಅದಕ್ಕಾಗಿ ನಾನು ಇಶ್ಯೂಗಳನ್ನು ತಗೊಳ್ಳಿಕ್ಕೆ ಪ್ರಾರಂಭ ಮಾಡಿದ್ದೇನೆ.
ಹ್ಞೂ ಹ್ಞೂ
ಈಗ ಯಾವುದು ಇಶ್ಯೂ ತಗೊಂಡಿದ್ದೇನೆ ಅಂದರೆ Belthangady ಯಲ್ಲಿ.
ಹ್ಞೂ ಹ್ಞೂ
Belthangady ಆಂದೋಲನ ಮಾಡ್ತಾ ಇದ್ದೇನೋ ಇದನ್ನು ಪ ಆ ಫಲಕವನ್ನು ನಾವು Belthangady ಕೂಡ ಕೊಟ್ಟಿದ್ದೆವು. ಆದರೆ Belthangady ಆ ಫಲಕವನ್ನು ಈ ಸ ಚುನಾಯಿತ ಅಧಿಕಾರಿಗಳು ಅಥವಾ ಅದರ ಮೊದಲಿತ್ತವರು ಗಂಭೀರವಾಗಿ ತಗೊಂಡಿರಲಿಲ್ಲ.
ಹ್ಞೂ ಹ್ಞೂ
ಅಲ್ಲಿ ಹರೀಶ್ ಪೂಂಜ ಮತ್ತು ರಕ್ಷಿತ್ ಗಂಭೀರವಾಗಿ ತಗೊಂಡಿರಲಿಲ್ಲ.
ಓಕೆ.
ಫಲಕನ ಅವರು ಕೊಟ್ಟಿದ್ದೇವೆ, ಹಿಡಿಸಿದ್ದೇವೆ, ಫೋಟೋ ಕೊಟ್ಟಿದ್ದೇವೆ.
ಹ್ಞೂ
ಆದರೆ ಪ್ರೋಟೋಕಾಲ್ ಆಗಿಲ್ಲ. ಅವರು ಎಲೆಕ್ಷನ್ ಗೆಲ್ಲುವುದು ಯಾರ ಓಟಿಂದ, ಈಗ ಇವರಾದರೆ ರಾಹುಲ್ ಗಾಂಧಿ ಪರವಾಗಿ, ಅವರು ಮೋದಿ ಓಟಲ್ಲಿ, ಬಿ ಜೆ ಪಿ ಓಟಲ್ಲಿ, ಇವರು ಕಾಂಗ್ರೆಸ್ ಗೆಲ್ಲುವವರು ಅದನ್ನು ಯೋಚನೆ ಮಾಡೋದು.
ಅದೇ ಯೋಚನೆ ಮಾಡಿ.
ಆ ಯೋಚನೆ ಇವರು ಓಟಿನ ವಿಷಯಗಳೇ ಸೀರಿಯಸ್ ಆದ. ಅದಕ್ಕೆ ನಾವು ಅದನ್ನು ಪ್ರಚಾರ ಆದಷ್ಟು ಮಾಡಿದ್ದೇವೆ, ಕ್ವಶನ್ಸ್ ಹಾಕ್ತಾಯಿದ್ದೇವೆ, ಪತ್ರಿಕೆಯಲ್ಲಿ ಹಾಕ್ತಾಯಿದ್ದೇವೆ, ಅದನ್ನು ಕೊಡಿ ಅಂತ ಮಾಡ್ತಿದ್ದೆ.
ಓಕೆ.
ಇದಕ್ಕೊಂದು ಅವಕಾಶ ಕ್ರಿಯೇಟ್ ಆಯಿತು. ಮೊನ್ನೆ ಪೂಂಜರ ಒಂದು ಕಾರ್ಯಕರ್ತನನ್ನು ಬಂಧನ ಮಾಡಿದರು.
ಹ್ಞೂ
ಪೊಲೀಸರು ಬಂಧನ ಮಾಡಿದಾಗ ಇವರು ಅವರ ಮೇಲೆ ಬೈದರು, ಕ್ರಮ ತಗೊಂಡ್ರು, ನುಗ್ಗಿದರು, ನಿರಪರಾಧಿಗೆ ಅನ್ಯಾಯ ಅಂತ ಹೇಳಿದರು.
ಸ್ಟೇಷನಿಗೆ ನುಗ್ಗಿದರು. ಹೌದು.
ನಿರಪರಾಧಿ ಅನ್ಯಾಯ ಅಂತ ಹೇಳಿದರು, ಗಲಾಟೆ ಆಯಿತು, ಇವರ ಮೇಲೆ ಕೇಸಾಯಿತು, ಪ್ರತಿಭಟನೆ ಮಾಡಿದರು. ನನ್ನ ಮೇಲೆ ಕೇಸಾಗಿದೆ, ಅನ್ಯಾಯ ಮಾಡ್ತಾರೆ ಅಂತ ಹೇಳ್ತಾ ಹೇಳ್ತಾ ಇವರು ಕಾಂಗ್ರೆಸ್ ಏಜೆಂಟ್ ರಕ್ಷಿತ್ ಶೋಭನ ಅವರ ಕಾಂಗ್ರೆಸ್ಸಿನ ಪ್ರಚೋದನೆಯಿಂದ ಆಗ್ತಾರೆ ಅಂತ ಹೇಳ್ತಾ ಅವರು ಈ ಕೇಸು ಮಾಡಿದ ತಹಸೀಲ್ದಾರ್ ಮತ್ತು ಪೊಲೀಸ್ ಸ್ಟೇಷನ್ ಮೇಲೆ ಗಂಭೀರ ಆರೋಪ ಮಾಡಿದರು. ಹೇಳ್ತಾ ಹೇಳ್ತೇನೆ ಹೇಳಿದರು, ಇವರು ನಮ್ಮಲ್ಲೀಗ ನೂರು ರೂಪಾಯಿಗೆ ಸಾವಿರ ರೂಪಾಯಿ ಲಂಚ ಆಗಿದೆ, ಐದು ಸಾವಿರ ತಗೊಳ್ಳಲ್ಲಿ ಹತ್ತು ಸಾವಿರ ತಗೊಳ್ತಾ ಇದ್ದಾರೆ.
ಓಕೆ, ಶಾಸಕರಾಗಿದ್ದುಕೊಂಡು ಅವರೇ ಒಪ್ಪಿಕೊಂಡ್ರು.
ಶಾಸಕರೇ ಇದನ್ನು ಹೇಳಿದ್ರು ಜನಗಳಿಗೆ, ಹೀಗೆ ನಡೀತಾ ಇದೆ ಅಂತ ಹೇಳಿದ್ದು.
ಓಕೆ, ಹ್ಮ್
ಈಗ ನಡೀತಾ ಇದೆ, ನಮ್ಮ ಅವಧಿಯಲ್ಲಿ ಇಲ್ಲ, ಈಗ ಎಲ್ಲೂ ಲಂಚ ಇಲ್ಲದೆ ಆಗುವುದಿಲ್ಲ. ಇಲ್ಲಿವರೆಗೆ ಹೇಳಿದ ಅಕ್ರಮ ಗಣಿಗಾರಿಕೆ ಕೇಸು ಮಾಡಲಿಕ್ಕೆ ಅವರ ನಮ್ಮದೇ ಕಾರ್ಯಕರ್ತ ಅಂತ ಅವರಲ್ಲಿ ಪ್ರಮೋದ್ ಗೌಡ ಅಂತ ಕಾರ್ಯಕ್ರಮ ಕಾರ್ಯಕರ್ತ ಅವನನ್ನು ಬಂದ ಅವನ ಮೇಲೆ ಕೇಸಿತ್ತು. ಒಂದು ಶಶಿರಾಜ್ ಶೆಟ್ಟಿ ಇತ್ತು. ಶಶಿ ಶೆಟ್ಟಿ ನಿರಪರಾಧಿ ಅಂತ ಹೇಳ್ತಾ ಪ್ರಮೋದ್ ಗೌಡ ಅವರು ಯುವ ಮೋರ್ಚಾದ ಜಿಲ್ಲಾ ಉಪಾಧ್ಯಕ್ಷ, ಅವರು ಹಪ್ತಾ ಕೊಡಲಿಲ್ಲ ಅಂತೇಳಿ ತಹಸೀಲ್ದಾರ್ ಕೇಸ್ ಕೇಸು ಮಾಡಿದ್ದಾರೆ ಅಂತ ಕೂಡ ಹೇಳಿದರು.
ಓಕೆ,
ಅದರ ಅರ್ಥ ಹಪ್ತಾ ಕೊಡೋದಂದ್ರೆ ಯಾರು ಕೊಡಬೇಕು? ತಹಸೀಲ್ದಾರಿಗೆ ಅಥವಾ ಪೊಲೀಸಿಗೆ. ಅವರು ಹಪ್ತಾ ಕೊಡೋದಿಲ್ಲ ಅಂತ ಕೇಸು ಮಾಡಿದ್ದಾರೆ ಅಂದರೆ ಇವರು ಕೊಡ್ತಾ ಇದ್ದಾರೆ ಭ್ರಷ್ಟಾಚಾರ ಅಂತ ಆಯ್ತು.
ಅದು ನಡೀತಾ ಉಂಟು ಅಂತ ಆಯ್ತು.
ಇದನ್ನು ಇನ್ನೂ ಮುಂದುವರಿಸಿ ಹೇಳಿದರು, ಇಂಥದ್ದು ಅನ್ಯಾಯ ಆದರೆ ನಮಗೇನು ಅನ್ಯಾಯ ಆದರೆ ಪೊಲೀಸರ ಕಾಲರಿಗೆ ಕೈ ಹಾಕ್ತೇನೆ, ಡಿ ಜೆಯಲ್ಲಿ ಕೆ ಜಿಯಲ್ಲಿ ಪ್ರಕಟಣೆ ಮಾಡ್ತೇನೆ ಅಂತ ಗಂಭೀರವಾಗಿ ಆರೋಪ. ಆಮೇಲೆ ನಾನು ಕೇಸುಗೆ ಒಳಗೋಗೋದಿಲ್ಲ, ಜಾಮೀನು ತಗೊಳ್ಳೋದಿಲ್ಲ, ಸ್ಟೇಷನಿಗೆ ಬಂಧನ ಆದರೆ ಪರವಾಗಿಲ್ಲ, ನಾನು ಕಾರ್ಯಕರ್ತರ ಪರವಾಗಿ ಪೊಲೀಸ್ ಸ್ಟೇಷನ್ ಹೋಗ್ತೇನೆ ಅಂತ ಹೇಳಿದರು. ಇದೆಲ್ಲ ಗಂಭೀರವಾದ ವಿಚಾರಗಳು. ಆಮೇಲೆ ಅದು ಪೊಲೀಸ್ ಸ್ಟೇಷನ್ ಆಯಿತು, ಜಾಮೀನು, ಆ ವಿಷಯ ನನಗೆ ಮುಖ್ಯ ಅಲ್ಲ. ಅದು ಪ್ರಚಾರಕ್ಕಾಗಿ ಮತ್ತು ಕೆಲವು ವಿಷಯಗಳಲ್ಲಿ ಅವರು ರಾಜಕೀಯವಾಗಿ ಮಾತಾಡೋದು ಇರ್ತದೆ. ನಾನು ಕಾನೂನು ಆ ವಿಷಯದಲ್ಲಿ ಇವತ್ತು ಪ್ರಸ್ತಾಪ ಮಾಡ್ತಾ ಇಲ್ಲ, ಅದು ರಾಜಕೀಯ ಲಾಭಕ್ಕಾಗಿ ಅವರು ಇವರು ಹೇಳುವಂತ ಇರ್ತದೆ. ನನ್ನ ಉದ್ದೇಶ ಪೂಂಜರ ಭ್ರಷ್ಟಾಚಾರದ ಬಗ್ಗೆ ಹೇಳಿದ ವಿಷಯ, ಅದಕ್ಕೆ ಪ್ರತಿಭಟನೆ ಮಾಡ್ತಾ ಅಂತ ಹೇಳುವ ವಿಷಯ.
ಓಕೆ,
ಆಮೇಲೆ ಇನ್ನೊಂದು ಕರೆ ಕೊಟ್ಟರು, ಒಂದು ವಾರದಲ್ಲಿ ಇದು ನಿಲ್ಲದೇ ಇದ್ದರೆ ಕಾಂಗ್ರೆಸ್ ಬಿ ಜೆ ಪಿಯವರು ಯಾರೇ ಅಕ್ರಮಗಳಿಗೆ ಮಾಡಲಿ, ನಿಲ್ಲದಿದ್ದರೆ ನಾನೇ ಮುತ್ತಿಗೆ ಹಾಕ್ತೇನೆ, ನಾನೇ ಪ್ರತಿಭಟನೆ ಮಾಡ್ತೇನೆ, ನೀವು ಸಸ್ಪೆಂಡ್ ಮಾಡಬೇಕು ಅಂತೇಳಿ ಕರೆ ಕೊಟ್ಟರು. ಆಗ ನಾವು ಜನಗಳಿಗೆ ಏನು ಹೇಳಬೇಕೀಗ? ಪೂಂಜರೇ ಹೇಳ್ತಾ ಇದ್ದಾರೆ ಲಂಚ ಭ್ರಷ್ಟಾಚಾರ ಇದೆ ಅಂತ, ಎಲ್ಲರೂ ಪಬ್ಲಿಕ್ಕಲ್ಲೇ ಹೇಳ್ತಾ ಇದ್ದಾರೆ, ಅವನು ಅನ್ಯಾಯ ಮಾಡ್ತಾರೆ ಗೊತ್ತಾಗಿದೆ.
ಹೌದು,
ಈಗ ಯಾರು ಪ್ರತಿಭಟನೆ ಮಾಡಬೇಕೀಗ? ಈಗ ನಾನು ಅದಕ್ಕೆ ಕರೆ ಕೊಟ್ಟೆ, ಅದಕ್ಕೆ ಜನಗಳಿಗೆ ನನ್ನ ಕರೆ ಇಷ್ಟೇ, ಪೂಂಜರಲ್ಲಿ ಮಾಡಿದ ಕ್ರಮ ಅಥವಾ ಮಾತುಗಳು ಭಾಷಣಗಳನ್ನು ಎಲ್ಲವನ್ನೂ ನಾವು ಒಪ್ಪಿಕೊಳ್ಳೋದಿಲ್ಲ. ಕಾನೂನು ಬಾಹಿರ ಮಾತುಗಳನ್ನು ನಾವು ವಿರೋಧ ಮಾಡ್ತೇವೆ, ಪ್ರಜಾಸತ್ತಾತ್ಮಕವಾದ ಮಾತುಗಳಿಗೆ ಬೆಂಬಲ ಕೊಡ್ತೇವೆ. ಈಗ ಅವರ ಭಾಷಣವನ್ನು ಪೂರ್ಣ ನಾನು ಎಂಡೋರ್ಸ್ ಮಾಡ್ತೇನೆ ಅಲ್ಲ, ಭ್ರಷ್ಟಾಚಾರಕ್ಕೆ ಸಂಬಂಧಪಟ್ಟ ಹೇಳಿಕೆಗಳು, ಅದಕ್ಕೆ ಸಂಬಂಧಪಟ್ಟ ಮಾಡೋ ಹೋರಾಟಗಳಿಗೆ ನಾನು ಸಂಪೂರ್ಣ ಬೆಂಬಲ ಸುದ್ದಿ ಜನಾಂದೋಲನದಿಂದ ಕೊಡ್ತೇನೆ.
ಓಕೆ,
ಅದು ಜನಗಳ ರಕ್ಷಣೆಗೆ, ಜನಗಳ ರಕ್ಷಣೆ ಆಗ್ತದೆ, ಜನಗಳಿಗೆ ಪ್ರಯೋಜನ ಆಗ್ತದೆ. ಹಾಗಾಗಿ ಮುಂದಿನ ಅವರ ಅವರ ಭಾಷಣದ ಇಡೀ ಕಂಟೆಂಟನ್ನು ಮುಂದೆ ನಿಮ್ಮ ಮುಂದೆ ಜನಗಳ ಮುಂದೆ ಇಡ್ತಾನೆ. ಆ ಭಾಷಣವನ್ನು ಜನ ಕೇಳಬೇಕು. ಆ ಭಾಷಣದೊಟ್ಟಿಗೆ ನಾನು ಯಾಕೆ ಇದನ್ನು ಹೇಳ್ತೇನೆ ಅಂದರೆ, ತುಂಬ ಜನಗಳಿಗೆ ನಾವು ಕೆಲವರಿಗೆ Belthangady ಪತ್ರಿಕೆ ಆದಾಗ ಪೂಂಜರಿಗೆ ವಿರೋಧ ಮಾಡ್ತೀವಿ ಅಂತ ಭಾವನೆ ಇಲ್ಲ. ನಾವು ಪೂಂಜರಿಗೆ ವಿಷಯದ ಮೇಲೆ ವಿಚಾರ ಮಾಡಿ ವಿರೋಧ ಮಾಡಿರ್ತೇವೆ, ಒಳ್ಳೆಯ ವಿಷಯ ತಗೊಂಡ್ರೆ ಸಪೋರ್ಟ್ ಮಾಡ್ತೇವೆ. ಅದಕ್ಕಾಗಿ ಅವರು ಭ್ರಷ್ಟಾಚಾರದ ಏನೇ ಹೋರಾಟ ಮಾಡಿದ್ರು ಅಲ್ಲಿ ಹೋಗೋದಕ್ಕೂ ಕಚೇರಿ ಮುತ್ತಿಗೆ ಹಾಕೋದಕ್ಕೂ ಪ್ರತಿಭಟನೆ ಮಾಡ್ತಾಯಿದ್ರೆ ಅಂದರೆ ಜನಗಳಿಗೆ ದುಡ್ಡನ್ನು ಲಂಚವನ್ನು ವಾಪಸ್ ಸಿಗಿಸಿಕೊಡ್ತಾರಾದರೆ ಸುದ್ದಿ ಜನಾಂದೋಲನ ವೇದಿಕೆಯಿಂದ ಅವರಿಗೆ ಪೂರ್ಣ ಬೆಂಬಲವನ್ನು ಕೊಡ್ತೇವೆ.
ಹೌದು, ಬೆಂಬಲ ಇದೆ.
ಅವರು ಒಳ್ಳೆ ಜನಪ್ರತಿನಿಧಿಯಾಗಿ ಜನರ ಕಷ್ಟವನ್ನು ನಿವಾರಣೆ ಮಾಡಿ ಅದನ್ನು ಜನಪ್ರಿಯತೆ ಗಳಿಸಿ ಮುಂದೆ ಬೇಕಾದರೆ ಜನ ಬೆಂಬಲದಿಂದ ಅಶೋಕರೇ ಶಾಸಕರಾದಾಗೆ ಪಾಪ್ಯುಲಾರಿಟಿ ಗಳಿಸಲಿ, ಅಶೋಕರೆಯನ್ನು ಮೀರಿ ಬೇಕಾದ್ರೆ ಕೆಲಸ ಮಾಡಲಿ.
ಓಕೆ.
ನಮಗೆ ಅಲ್ಲಿಯ Belthangady ಜನರ ಹಿತಾಸಕ್ತಿಯನ್ನು ಕಾಪಾಡುವ, ಅವರಿಗೆ ರಕ್ಷಣೆ ಕೊಡುವಂಥ ಕೆಲಸದ ಜನಪ್ರತಿನಿಧಿ ಹೊರಗಬೇಕು.
ಹೌದು,
ಅವರು ರಾಜರಾಗಿ ಕೆಲಸ ಮಾಡೋದಲ್ಲ, ಸಾಮಾನ್ಯ ಜನರಿಗೆ ಪ್ರತಿ ಇಲಾಖೆಯ ತೊಂದರೆ ನಿವಾರಣೆ ಮಾಡುವಂಥ ಪ್ರಯತ್ನ ಅವರಿಂದ ಪ್ರಾರಂಭ ಆಗಲಿ. ಅದಕ್ಕೆ ಈ ಘೋಷಣೆಯನ್ನು ಹೋಗ್ತೇವೆ. ನಾಳೆ ಪತ್ರಿಕಾ ದಿನಾಚರಣೆ ಇದೆ, ನಾಡಿದಿಗೆ ಆರನೇ ತಾರೀಕು ಪತ್ರಿಕಾ ದಿನಾಚರಣೆಯನ್ನು Belthangady ಇಟ್ಟುಕೊಂಡಿದ್ದಾರೆ. ಅದರ ಮೊದಲು ಅವರಿಗೆ ಪತ್ರಿಕೆಯಾಗಿ ಚಾನಲ್ ಆಗಿ ನಾನು ಅವರಿಗೆ ಮಾಧ್ಯಮವಾಗಿ ಅವರಿಗೆ ಬೆಂಬಲವನ್ನು ಘೋಷಿಸಿ ಇಡೀ ಪತ್ರಿಕೆ ದಿನಾಚ ಪತ್ರಿಕೆ Belthangady ಪತ್ರಿಕೆಯವರು ಕೂಡ ಅವರಿಗೆ ಹೋರಾಟಕ್ಕೆ ಬೆಂಬಲ ಕೊಡಲಿ ಅಂತ ಆಶಿಸ್ತಾ ನನ್ನ ಇವತ್ತಿನ ಅವರಿಗೆ ಶುಭಾಶಯಗಳನ್ನು ಕೊಡಲಿಕ್ಕೆ ಇಷ್ಟಪಡ್ತೇನೆ.
ಓಕೆ. ಇದರ ಮೂಲಕವಾಗಿ ನಿಮ್ಮ ಒಂದು ಪರಿಕಲ್ಪನೆ ಏನಿದೆ ಇದನ್ನು Belthangady ತಾಲೂಕಿನಲ್ಲಿ ಅತ್ಯಂತ ಸಮರ್ಥವಾಗಿ ಇದನ್ನು ತೆಗೆದುಕೊಂಡು ಹೋಗಬೇಕು ಎನ್ನುವಂಥ ನಿಮ್ಮ ಕೂಡ ಒಂದು ಆಶಯ ಇದೆ. ಅದಕ್ಕೆ ಪೂರಕವಾಗಿ ಅಲ್ಲಿ ಜನಪ್ರತಿನಿಧಿಯಾಗಿರುವಂತಹ ಈಗ ಹರೀಶ್ ಪೂಂಜರವರು ಕೂಡ ಈ ಒಂದು ಹಿನ್ನೆಲೆಯಲ್ಲಿ ಇಳ್ ಇಳ್ಕೊಂಡಿದ್ದಾರೆ.
ಇಲ್ಲಿ ಕೊಡಿ. ಈಗ ನನ್ನದು ಇದು ಮತದಾರರ ಜಾಗೃತಿ.
ಹ್ಮ್
ನಾನು ಇವತ್ತು ಶಾಸಕರು ಆ ಕೆಲಸ ಮಾಡೋದು ಮತದಾರರ ಕೇಳಿಕೆ ಮೇಲೆ.
ಹ್ಮ್ ಹೌದು,
ಮತದಾರರು ಅವತ್ತು ನಾವು ಭ್ರಷ್ಟಾಚಾರದ ವಿರುದ್ಧ Belthangady ಮಾಡಿದಾಗ ನಾನು ಯಾರು ದೊಡ್ಡ ಏನು ಕೆಲಸ ದೊಡ್ಡ ಅತಿ ದೊಡ್ಡ ಕೆಲಸ ಏನು ಅಂತ ನಾವು ಕೇಳಿದೆವು. Belthangady ಅತಿ ದೊಡ್ಡ ಕೆಲಸ ಅಂತ ಕೇಳುವಾಗ ಜನಗಳು ನಮಗೆ ಭ್ರಷ್ಟಾಚಾರ ನಿರ್ಮೂಲನೆಯೇ ಅತಿ ದೊಡ್ಡ ಕೆಲಸ ಅಂತ ಹೇಳಿದ್ದಾರೆ.
ದೊಡ್ಡ ಕೆಲಸ.
ಅದನ್ನು ಶಾಸಕರ ಗಮನಕ್ಕೆ ತಂದಿದ್ದೆವು.
ಓಕೆ.
ಆಗ ಹರೀಶ್ ಪೂಂಜ ಅವರು ಅದನ್ನು ಗಂಭೀರವಾಗಿ ತಗೊಂಡಿರಲಿಲ್ಲ. ಆದರೆ ಮತದಾರರ ಜಾಗೃತಿಯಲ್ಲಿ ಇತ್ತದು. ನಾವು ನಿರಂತರವಾಗಿ ಅದನ್ನು ಹೇಳ್ತಾ ಇದ್ದೆವು. ಈಗ ಶಾಸಕರಿಗೆ ಅದರ ಅನುಭವ ಬಂದಿದೆ, ಅವರೇ ಓಪನ್ ಆಗಿ ಹೇಳಿದ್ದಾರೆ, ಅವರೇ ಅದರ ಬಗ್ಗೆ ಇಳಿತೇನೆ ಅಂತ ಹೇಳಿದ್ದಾರೆ, ಇಳಿಲಿಕ್ಕೆ ಪ್ರಾರಂಭವೂ ಕೂಡ ಮಾಡಿದ್ದಾರೆ ಅಂತ ನನ್ನ ಗಮನದಲ್ಲಿದೆ. ಇಲಾಖೆಗಳಿಗೆ ಭೇಟಿ ಕೊಡಲಿಕ್ಕೆ ಪ್ರಾರಂಭ ಮಾಡಿದ್ದಾರೆ. ಹಾಗಾಗಿ ಇದು ಮತದಾರ ಗೆಲುವು, ನಮ್ಮದು ಮಾಧ್ಯಮ.
ಹೌದು
ನಾವು ಜನ್ಮ ಮತದಾರ ಮನಸ್ಸಿನ ಭಾವನೆಗಳನ್ನು, ಅವರ ಅನಿಸಿಕೆಗಳನ್ನು ರಾಜರಾದ ಮತದಾರರು ಜನಪ್ರತಿನಿಧಿಯಾದ ಶಾಸಕರಿಗೆ ಹೇಳುವಂಥದ್ದು, ಅವರ ಅಧಿಕಾರಕ್ಕೆ ಸೇವರಿಗೆ ಕೆಲಸ ಮಾಡಿಸುವಂಥದ್ದು, ಇದು ನಡಿಬೇಕಾದ್ದು.
ಹೌದು,
ಹಾಗೆ ಕೆಲಸ ಮಾಡಿದ್ದಾರೆ ಅಂದರೆ ಅದಕ್ಕೆ ಬೆಂಬಲ ಕೊಡೋದು ನಮ್ಮೆಲ್ಲರ ಕರ್ತವ್ಯವೂ ಅದು. ಅಲ್ಲಿ ಪಕ್ಷವೂ ಬರುವುದಿಲ್ಲ, ವ್ಯಕ್ತಿ ಬರುವುದಿಲ್ಲ, ಅಲ್ಲಿ ಶಾಸಕ ಮತ್ತು ಅಧಿಕಾರಿ, ಜನರು, ರಾಜರು, ಇಷ್ಟನ್ನು ಮಾಡಲಿಕ್ಕೆ ಇದು ಹೋರಾಟ.
ಅಧಿಕಾರಿ ಅಷ್ಟೇ. ಓಕೆ.
ಅವರು ನಾಳೆ ಒಂದು ತಪ್ಪು ಮಾಡಿದರೆ ನಾವು ಇದೇ ಕಾರಣಕ್ಕೆ ಇವತ್ತು ಕೊಟ್ಟ ಬೆಂಬಲವನ್ನು ಹೇಗೆ ಬೆಂಬಲ ಕೊಟ್ಟಿದ್ದೇವೆ ಅದೇ ಕಾರಣ ಇನ್ನೊಂದು ಕಡೆ ವಿರೋಧ ಮಾಡ್ತೇವೆ.
ಹ್ಞೂ ಅಂದರೆ ಆ ವಿಷಯದ ಮೇಲೆ.
ವಿಷಯದ ಮೇಲೆ ವಿಷಯದ ಮೇಲೆ ನಾವು ವಿರೋಧ ಮಾಡ್ತೇವೆ ಹೊರತು ಆದರೆ ನಿರಂತರವಾಗಿ ಜನರ ಕಡೆ ಇರ್ತೇವೆ.
ಖಂಡಿತ. ಹ್ಞೂ
ನಾವು ಯಾವಾಗಲೂ ಜನಪರ, ಅಧಿಕಾರಿಗಳ ಪರವೂ ಅಲ್ಲ, ಶಾಸಕರ ಪರವಲ್ಲ, ಪಕ್ಷದ ಪರವಲ್ಲ, ನಮ್ಮದು ಜನಪರ ಹೋರಾಟ, ಜನಪರ ಪತ್ರಿಕೆ, ಜನಪರ ಆಂದೋಲನ, ಜನಪರ ಮಾಧ್ಯಮ.
ಹೌದು. ಓಕೆ. ಓಕೆ.
ಹಾಗೆ ಅಂತ ನೀವು ನಮ್ಮನ್ನು ತಗೊಂಡು ಈ ಹೋರಾಟಕ್ಕೆ ಬೆಂಬಲ ಅಂತ ಘೋಷಿಸಿದ್ದನ್ನು ನೀವು ಅದನ್ನು ನಾಳೆ ಪ್ರಚಾರ ಮಾಡ್ತೇವೆ, ಎಲ್ಲ ಮಾಧ್ಯಮಗಳು ಕೊಡಲಿಕ್ಕೆ ಪ್ರಾರಂಭ ಮಾಡ್ತೇವೆ. ಯಶಸ್ಸು ಆಗಲಿ ಅಂತ ನಿಮ್ಮ ಹಾರೈಕೆ ಕೂಡ ನನಗೆ ಬೇಕಾಗಿದೆ.
ಓಕೆ.
ಈಗಾಗಲೇ ಅದು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ತಾವು ಹೇಳಿದಾಗೆ ಜನರು ಏನೋ ಒಂದು ಬೇಡಿಕೆಗಳಿದೆಯಾ, ಬೇರೆ ಬೇರೆ ವಿಷಯಗಳಲ್ಲಿ ಅನೇಕ ಬೇಡಿಕೆಗಳನ್ನು ಕೊಡ್ತಾರೆ. ಅದರ ಜೊತೆಗೆ ಏನು ಇದು ಒಂದು ಪ್ರಜಾಪ್ರಭುತ್ವ ವ್ಯವಸ್ಥೆಯ ಮೂಲವಾದಂಥ ಸಿದ್ಧಾಂತ ಏನಿದೆ ಅಥವಾ ಮೂಲವಾದ ತತ್ವ ಏನಿದೆ ಅದು ಈಡೇರಬೇಕು, ಜನರು ರಾಜರಾಗಿರಬೇಕು, ಇವರು ಸೇವಕರಾಗಿರಬೇಕು ಅನ್ನುವಂಥದ್ದು. ಆ ಒಂದು ದೃಷ್ಟಿಯಿಂದ ತಮ್ಮ ಒಂದು ಹೋರಾಟ ಮುಂದುವರಿತಾ ಇದೆ. ಆ ಹಿನ್ನೆಲೆಯಲ್ಲಿ Belthangady ತಾಲೂಕಿನಲ್ಲಿ ಕೂಡ ತಾವು ಒಂದು ಏನು ಬೇಡಿಕೆಗಳ ತಮ್ಮ ತಮ್ಮ ಒಂದು ಆಶಯ ಅಥವಾ ಕನಸು ಏನಿದೆ ಅದು ಈಡೇರಲಿ, ಆ ಹೋರಾಟಕ್ಕೆ ನಮ್ಮ ಮಾಧ್ಯಮದ ಮುಖಾಂತರವೂ ಕೂಡ ಬೆಂಬಲ ಸಿಗಲಿ ಅಂತ, ಜನರ ಬೆಂಬಲ ಸಿಗಲಿ ಅಂತ ನಮ್ಮದು ಕೂಡ ಆಶಯ ಸರ್.
ವಂದನೆಗಳು, ನಮಸ್ಕಾರ.
ನಮಸ್ತೆ. ನಮಸ್ತೆ. ಇನ್ನೇನು ನಮ್ಮ ಸುದ್ದಿ ಸಮೂಹ ಸಂಸ್ಥೆಯ ಆಡಳಿತ ನಿರ್ದೇಶಕರಾದ ಹಾಗೂ ಸಂಪಾದಕರಾಗಿರುವ ಡಾಕ್ಟರ್ ಯು ಪಿ ಶಿವಾನಂದರವರ ಏನೊಂದು ಬ್ರ ಲಂಚ ಭ್ರಷ್ಟಾಚಾರ ವಿರುದ್ಧದ ಹೋರಾಟದ ಒಂದು ಆಶಯ ಇದೆ, ಆ ಮೂಲಕವಾಗಿ ಮತದಾರರಲ್ಲಿ ಜಾಗೃತಿಯನ್ನುಂಟು ಮಾಡುವಂಥದ್ದು. ಸೊ ಬಹುಶಃ Belthangady ಯಲ್ಲಿ ನಡೆದಿರುವಂತಹ ಒಂದು ಪ್ರತಿಭಟನಾ ಸಭೆಯಲ್ಲಿ ಅಲ್ಲಿನ ಶಾಸಕರಾಗಿರುವ ಹರೀಶ್ ಪೂಂಜರವರು ಆ ಈ ಲಂಚ ಭ್ರಷ್ಟಾಚಾರ ವಿರುದ್ಧವಾದಂತಹ ವಿಷಯವನ್ನು ಪ್ರಸ್ತಾಪಿಸಿದ್ದಾರೆ. ಆ ಭಾಷಣದಲ್ಲಿ ಅವರು ಮಾತುಗಳನ್ನಾಡಿದ್ದಾರೆ. ಆ ಭಾಷಣವನ್ನು ನಾವು ನೋಡಿಕೊಂಡು ಬರೋಣ.
ದಾಲ ಯಾರು ಜನ ಅವಳು ಸುಬ್ಬಾಪುರ ಮಠಕ್ಕೆಲ್ಲ ಮೂಲ ಪುನಃ ನಮ್ಮ ತಹಸೀಲ್ದಾರ್ಗೆಲ್ಲ ಕೆಬಿಕ್ಕು ಕುಟ್ಟೋಡು ಕೆಬಿತ್ತ ಪುಡೋಡು. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ಇನಿ Belthangady ತಾಲೂಕುದ ತಹಸೀಲ್ದಾರರಿಗೆ ಅಲ್ಲಿ ಕೇಂದ್ರ ಬಿಚ್ಚ ಬಿಡಪೆ. ಆರು ಮರಣಿ ಕಾಂಗ್ರೆಸ್ ಸರ್ಕಾರ ಬತ್ತಿ ಬುಕ್ಕ ಏನಂಜಿ ರಡ್ಡು ಜನ ದೋಸ್ತಿನ ಕಳ್ಳ ಬಂಡೇರಿಗೆ, ಸರ್ ಬಿಜೆಪಿ ಸರ್ಕಾರ ಇರಬೇಕಾದ್ರೆ ನನಗೆ ಕುತ್ತಿಗೆ ಹಿಡಿದಂತ ಆಗ್ತಾ ಇತ್ತು, ಒಂದು ರೂಪಾಯಿ ಆಗ್ತಾ ಇರಲಿಲ್ಲ. ಈಗ ಕಾಂಗ್ರೆಸ್ ಬಂದ ನಂತರ ಇದು ನಂದೇ ರಾಜ್ಯ, ಲೂಟಿ ರಾಜ್ಯ ಆಗಿಬಿಟ್ಟಿದೆ. ನನಗೆ ಎಷ್ಟು ಬೇಕಾದರೂ ನೈಂಟಿ ಫೋರ್ ಸಿ ಅಲ್ಲಿ ಕೇಳಬಹುದು, ಎಷ್ಟು ಬೇಕಾದರೂ ಅಕ್ರಮ ಸಕ್ರಮದಲ್ಲಿ ತೊಳಿ ತಗೊಳ್ಬೋದು, ಎಷ್ಟು ಬೇಕಾದರೂ ಅಕ್ರಮ ಮರಳುಗಾರಿಕೆಯಲ್ಲಿ ತಗೊಳ್ಬೋದು, ಎಷ್ಟು ಬೇಕಾದರೂ ಅಕ್ರಮ ಗಣಿಗಾರಿಕೆಯಲ್ಲಿ ತಗೊಳ್ಬಹುದು. ಒಂದು ಪನ್ನೆತ್ತ ಸಾಕ್ಷಿಯೇ ಪ್ರಮೋದ್ ಹಪ್ತ ಕೊರಂದಕ್ಕೆ ಪ್ರಮೋದ್ನ ಗಣಿಗಾರಿಕೆಗೆ ರೈಡ್ ಮಾಡ್ತಾನೆ ಈ ತಹಸೀಲ್ದಾರ್. ಅಂಡ್ ಪ್ರಮೋದ್ ಅಕ್ರಮ ಗಣಿಗಾರಿಕೆ ಬಂದ್ರೆ ತಪ್ಪೇ ಎಲ್ಲ ಒತ್ತನೆ ತಹಸೀಲ್ದಾರ್ರೆ ಸುಬ್ಬಾಪುರ ಮಟ್ರೆ ಕಾಂಗ್ರೆಸ್ ವಾಮಗೆಲ ಮೂಲ ಅಕ್ರಮ ಮರಳುಗಾರಿಕೆ ಮಲ್ತೊಂದಿಜ್ಜನ, ಕಾಂಗ್ರೆಸ್ ಏರ್ನ ಮೂಲ ಅಕ್ರಮ ಗಣಿಗಾರಿಕೆ ಮಲ್ತೊಂದಿಜ್ಜನ, ಸುಬ್ಬಾಪುರ ಮಠದ ಈರ್ನ ಜೀವನ ಈ ಅಂಬೇಡ್ಕರ್ ಕೊರ್ನಂಚಿನ ಸಂವಿಧಾನದ ಕಾಕಿ ಅಂದುಂದಾಂಡ ಎಲ್ಲೆರ್ದು ಬೊಕ್ಕ ಕಾಂಗ್ರೆಸ್ ಬಿಜೆಪಿ ತೂವಂದೆ ಅಕ್ರಮ ಗಣಿಗಾರಿಕೆ ಉಂತಾಲೆ, ಅಕ್ರಮ ಮರಳು ಮಾಫಿಯನ್ ಉಂತಾಲೆ. ಈಜಿಂದ ಈರ್ನ ಈರ್ನ ಈರ್ ಪಾಡೊಂದು ನಾವು ಫೇಕ್ ಕಾಕಿ ನಾನು ಪನ್ಪೆ ಅಂದು ಡೋಂಗಿ ಕಾಕಿ.
ಈ ಕಾಂಗ್ರೆಸ್ ಏಜೆಂಟ್ ಲಕ್ಕ ಇದು ಕೆಲಸ ಮಲ್ತೊಂದು Belthangady ಬರ್ತದೆ. ಕೋಡೆ ಬೈಯಾಗೆ ಮುರಳಿ ಬೈಯಾಗೆ ಕೇಂಡೇನು ಶಶಿರಾಜನ ಟೀಚರ್ ಶಶಿರಾಜನ ಪುದರ್ ದಯಪಾಡಿಯರು. ಇಲ್ಲ ಸರ್, ನಾನು ಹೇಳಿದ್ದಲ್ಲ ಸರ್, ತಹಶೀಲ್ದಾರ್ ಹೆಸರು ಕೊಟ್ಟಿದ್ದಾರೆ. ತಹಶೀಲ್ದಾರ್ ಕೇಂಡೆ ಅಲ್ಲ ರೀ, ಶಶಿರಾಜ್ಗೂ ಇದಕ್ಕೂ ಸಂಬಂಧನೇ ಇಲ್ಲ, ಶಶಿರಾಜ್ ಹೆಸರು ಹೇಗೆ ಹಾಕಿದ್ರಿ? ಇಲ್ಲ ಸರ್, ನಾನು ಹೆಸರೇ ಕೊಡ್ಲಿಲ್ಲ, ಅದು ಇನ್ಸ್ಪೆಕ್ಟರ್ ಹಾಕಿದ್ದು. ಮೆಕ್ಲಿಗೆ ಅಮ್ಮೆ ಏರಂದೆ ಇಜ್ಜಿ, ಮೆಕ್ಲೆ ಅಮ್ಮೆ ಏರಂದೆ ಇಜ್ಜಿ. ನಿಗ್ಲಿಗೆ ತಾಕತ್ತಿತ್ತಂಡ ಸುಬ್ಬಾಪುರ ಮಟ್ರೆ ನಿಮಗೆ ತಾಕತ್ತಿದ್ರೆ, ತಹಶೀಲ್ದಾರ್ ನಿಮಗೆ ಪೃಥ್ವಿ ಸಾನಿಕಂ ನಿಮಗೆ ತಾಕತ್ತಿದ್ರೆ ನೀವು ಒಪ್ಪಿಕೊಳ್ಳಿ, ನಾನು ಹಾಕಿದ ಹೆಸರು ಅಂತ ಒಪ್ಪಿಕೊಳ್ಳಿ. ನೀವು ನೀವ್ ಯಾಕೆ ಜಾರಿಸ್ತೀರಿ ನಾನಲ್ಲ ನಾನಲ್ಲ ಅಂತ ಹೇಳಿ, ನಾನವನಲ್ಲ ನಾನವನಲ್ಲ ಅಂತ ಹೇಳಿ ಯಾಕೆ ನೀವು ತಪ್ಪಿಸ್ತೀರಿ? Belthangadi ದ ಪ್ರಾಮಾಣಿಕ ಕಾರ್ಯಕರ್ತೆ ಶಶಿರಾಜನ ಮಿತ್ತು ನಿಖಲು ಇನ್ನು ಎಫ್ I R ಮಾಡ್ತಾರೆ, ಜೈಲಿಗೆ ಕಡಪುಡಿಯಾರೆ. ಎನ್ನ ಮಿತ್ತ ಎಫ್ I R ಮಾಡ್ತಾರೆ. ಕೋಟ ಶ್ರೀನಿವಾಸ ಪೂಜಾರಿ ಪಂಡರು ಇನ್ನೊಟ್ಟಿಗೆ ഇരുന്നೂತ್ತ ಇರುವತ್ನಾಲ್ಕು ಶಾಸಕರು, ಇನ್ನು ಬಿಜೆಪಿದ ಶಾಸಕರು, ವಿಧಾನ ಪರಿಷತ್ ಶಾಸಕರು ಲೇರನ್ ಜಿಲ್ಲಾಧ್ಯಕ್ಷರು ಪಂಡರು ಭಾರತೀಯ ಜನತಾ ಪಾರ್ಟಿ ಉಂಡು. ಯಾನ್ ಪನ್ಪೆ Belthangadi ದ ತಾಲೂಕುದ ಕಾರ್ಯಕರ್ತರಿಗೋಸ್ಕರ ಯಾನ್ ಸ್ಟೇಷನ್ಗೆ ಪೋರಂದೆ ನಿನ್ನ ನಿಕಲ್ನ ಅಮ್ಮೇರು ಬರ್ಪೇರ ಸ್ಟೇಷನ್ಗೆ. ಯಾನಕ್ಕೆ ಒಂಜಿ ಲಕ್ಷ ಓಟು ಕೊಡ್ತನು ಭಾರತೀಯ ಜನತಾ ಪಾರ್ಟಿದ ಈ ಕ್ಷೇತ್ರದ ಮತದಾರರನ್ನ ರಕ್ಷಣೆ ಮಲ್ಪರೆ. ಯಾನು ಯಾನು ಒಂಜಿ ಗಂಟೆ ರಾತ್ರಿಗಳ ಸ್ಟೇಷನ್ಗೆ ನನ್ನೆಲ್ಲ ಬರ್ಪೆ, ಒಂಜಿ ಗಂಟೆ ರಾತ್ರಿಗೆ ತಹಶೀಲ್ದಾರ್ನ ಇಲ್ಲೆಲ್ಲ ಬಗ್ಗುದು ನ್ಯಾಯಕ್ಕೋಸ್ಕರ ಹೋರಾಟ ಮಲ್ಪೆ. ಏನನ್ ನಿಖಲ್ ಬಂಧನ ಮಲ್ಪರ್ನಂಡ ಯಾನ್ ರೆಡಿ ಉಲ್ಲ. ಯಾನ್ ಏಳು ದಿನನ ಪತ್ತು ದಿನನ ಜೈಲು ಮಾಡುವರೆ ನಾನು. ನಿಖಲಿಗೆ ತಾಕತ್ತಿತ್ತನ್ನ ಎನ್ನ ಮಿತ್ತಿದ್ದೆ ರಡ್ಡಿ ಕೇಸ್ ಮಾಡ್ತಾರೆ, ನಿಖಲ್ ರಡ್ಡಿ ಕೇಸ್ ಮಾಡ್ತಾರೆ. ಮುರಣಿ ಕಳೆಂಜಡ್ ಒಂಜಿ ಪಾಪದಾಯನ ಇಲ್ಲದೆತ್ತು ನೆಕ್ಕಲ ಎನ್ನ ಮಿತ್ತಿ ಕೇಸ್ ಮಾಡ್ತಾರೆ. ಇನಿಯವರಿ ಪಾಪದ ಕಾರ್ಯಕರ್ತನ ಯುವ ಮೋರ್ಚಾದ ಅಧ್ಯಕ್ಷನೇ ವಿನಾಕಾರಣ ಜೈಲಿಗೆ ಪಾಡ್ನೆಕ್ಲ ಎನ್ನ ಮಿತ್ತಿ ಕೇಸ್ ಮಾಡ್ತಾರೆ. ಸುಬ್ಬಾಪುರ ಮಟ್ರೆ ಇನ್ನ ಜಿಲ್ಲಾ ವರಿಷ್ಠಾಧಿಕಾರಿ ಆರ್ನ ಮಂಡ್ಯಡು ಸುಯಿಜ್ಜಿ, ಎಸ್ ಪಿನ ಮಂಡ್ಯಡು ಸುಯಿಜ್ಜಿ ತೂತಾರ ನಿಕ್ಲೆ ಕುಜಲಿಜ್ಜಿ. ಯಾನ್ ಕಾಲಿ ಕುಜಲಿಜ್ಜಿ ಮಾತ್ರ ಎನ್ನಿದನು ಹರಿಕೃಷ್ಣರೇ, ಉಲೈ ಬೊಂಡುಲ ಇಜ್ಜಿ ಎಂಗೆ ಕೋಡದ ಕೇಸ್ ಗೊತ್ತ. ಜಿಲ್ಲಾ ನೆಕಲಿ ವಾರೀತಿದ ಷಡ್ಯಂತ್ರ ಮಂತೇರನ್ ಪಂಡ ಶಶಿನ ಅರೆಸ್ಟ್ ಮಂತಿ ಬೆಟ್ಟಿಗೆ ಸುಬ್ಬಾಪುರ ಮಟ್ಟಿಗೆ ಫೋನ್ ಮಲ್ಪನಾಗ ಫೋನ್ they ಪೂಜಿ, ತಹಶೀಲ್ದಾರ್ಗೆ ಫೋನ್ ಮಲ್ಪನಾಗ ತಹಶೀಲ್ದಾರ್ನ ಮೊಬೈಲ್ ಸ್ವಿಚ್ ಆಫ್. ಓ ಸೈತೇ ಬೋರ್ಡ್ ಮೆಕಲ್ಪುರ ಕಾಂಗ್ರೆಸ್ ಏಜೆಂಟ್ ನಕಲಿ ಜಿಲ್ಲೆದ ವರಿಷ್ಠಾಧಿಕಾರಿ ಎಸ್ ಪಿ ಅನ್ನ ನಿಯಂತ್ರಿಪೇರೆ ಎಂದು ಪಂಡದು ಎಸ್ ಪಿಗೆ ಫೋನ್ ಮಲ್ಪನಾಗ ಬೊಲ್ಪು ಮುಟ್ಟ ಫೋನ್ they ಪೂಜೆರೆ. ಸ್ವಾಮಿ ಜಿಲ್ಲೆದ ಇಡೆ ಮುಟ್ಟಲ್ಲ ನಿಖಲ್ ಕಾಂಗ್ರೆಸ್ ಏಜೆಂಟ್ ನಕಲ.
ಜಿಲ್ಲೆಯ ಇಡಮುಂಡಲ ನಿಖಲ ಕಾಂಗ್ರೆಸ್ ಏಜೆಂಟ್ ನಕಲ. ಎಸ್ ಪಿ ಅವರೇ, ನೀವೊಬ್ಬರು ಜಿಲ್ಲೆಯ ವರಿಷ್ಠಾಧಿಕಾರಿಯಾಗಿ ಈ ತಾಲೂಕಿನ ಒಬ್ಬ ಜನಪ್ರತಿನಿಧಿ ಶಾಸಕ ಫೋನ್ ಮಾಡಿದ್ದನ್ನು ಫೋನ್ ರಿಸೀವ್ ಮಾಡುವುದಿಲ್ಲ ಅಂತ ಹೇಳಿದ್ರೆ ನಿಮ್ಮನ್ನು ನಾನು ನೇರವಾಗಿ ಹೇಳ್ತೇನೆ, ನೀವು ಕಾಂಗ್ರೆಸ್ ಏಜೆಂಟಿನ ರೀತಿಯಲ್ಲಿ ಕೆಲಸ ಮಾಡ್ತಾ ಇದ್ದೀರಿ, ಕಾಂಗ್ರೆಸ್ ಏಜೆಂಟ್ನ ರೀತಿಯಲ್ಲಿ ಕೆಲಸ ಮಾಡ್ತಾ ಇದ್ದೀರಿ. ನಾನು ಹೆಚ್ಚು ಮಾತಾಡ್ಲಿಕ್ಕೆ ಹೋಗುದಿಲ್ಲ, ಜಾಸ್ತಿ ಮಾತಾಡುತ್ತಿ. ನಿಖಿಲ್ ಯಾನ್ ಕಾರ್ಯಕರ್ತರಿಗೋಸ್ಕರ ಏನನ್ನ ಅರೆಸ್ಟ್ ಮಲ್ತೇರ್ದಂಡ ಯಾನ್ ಜೈಲು ವಾಸ ಅನುಭವಿಸ ಸಿದ್ಧೆ ಪುನಂಚಿನ ಶಾಸಕೆ ಯಾನ್ ಒವೇ ಕಾರಣಕ್ಕೆ ಬೇಲ್ದೆ ತೊಂಜಿ, ಒವೇ ಕಾರಣಕ್ಕೆ ಬೇಲ್ದೆ ತೊಂಜಿ ದಾಯಿಂದ ಕೆಂಡ ಯಾನ್ ಕಾರ್ಯಕರ್ತರನ್ನ ರಕ್ಷಣೆದ ದೃಷ್ಟಿ ಪ್ರಾಮಾಣಿಕವಾದ ಸ್ಟೇಷನ್ ಬೋದು ಪಾತಿರ್ದನು.
ಹರೀಶ್ ಪೂಜಾಕಿ, ಹರೀಶ್ ಪೂಜಾಕಿ, ಹರೀಶ್ ಪೂಜಾಕಿ.
ಎಸ್ ಪಿ ಬಂಡರಿಗೆ ಅಲ್ಲ, ಎಂ ಎಲ್ ಎ ಅವರು ಹೋಗಿ ಸ್ಟೇಷನ್ ನಲ್ಲಿ ಗದರಿಸಿದ್ರು ಒಂದು ಅಣ್ಣ ಯಾನ್ ನಿಖಲ್ ಇಂಜಿನ ಬಿಚ್ಚ ಬಚ್ಚಿರ ಬಜ್ಜೆ ಪಾಡ್ದು ಸುಖ ಕಷ್ಟ ಮಾಡ್ತೇನೆ ನಾನು ಮಧ್ಯದ ಪೊದು ಬರ್ತಾರೆ ಬೈದನ್ನ ನಿಖಲ್ ಯಾನ್ ಬೈದನ ಕಾರ್ಯಕರ್ತಗೆ ನಿಂಗಳ ಅನ್ಯಾಯ ಮಲ್ತೊಂದಿದ್ದಾರೆ ಅಂತ ಪನ್ಪುನ ಆಕ್ರೋಶ ಬೈದನು. ಎನ್ನ ಕಾರ್ಯಕರ್ತರನ್ನು ಭಾರತೀಯ ಜನತಾ ಪಾರ್ಟಿದ ಕಾರ್ಯಕರ್ತರನ್ನು ನಿಖಲ್ ಅರೆಸ್ಟ್ ಮಲ್ತದ ವಿನಾಕಾರಣ ಉಲಾಯ ಕುಲ್ಲನಗ ಯಾನ್ ಆಕ್ರೋಶಡೆ ಪಾತೆರ್ನು, ಯಾನ್ ಅಧಿಕಾರಯುತವಾದ ಪಾತೆರ್ನು, ಅನ್ಯಾಯವಾಗಿ ನಿರಪರಾಧಿಗೆ ಶಿಕ್ಷೆ ಒಂದಕ್ಕೆ ತುವನ್ನವು ಎನ್ನ ಜವಾಬ್ದಾರಿ. ಮುರನಿಲ ಆತೆ ಪಾತೆರ್ದೆ ನನ್ನ ದುಂಬುಗಳ Belthangady ದ ಕಾರ್ಯಕರ್ತರನ್ನು ಮುಟ್ಟೇರ್ದಂಡ ಕಾಲರ್ ಪತ್ತದ ವೈತ್ ಪಾಟಲ ರೆಡಿ ಉಲ್ಲ ಅಂತ ಭಾರತೀಯ ಜನತಾ ಪಾರ್ಟಿದ ಕಾರ್ಯಕರ್ತರ ಪರವಾದ Belthangady ತಾಲೂಕದ ಮತದಾರರಿಗೆ ಅನ್ಯಾಯ ಪುನಂದಾಂಡ ಯಾನ್ ಜೈಲು ಕೊಲ್ಲೆಲ್ಲ ರೆಡಿ ಇಲ್ಲ, ಪೊಲೀಸ್ ತಕಲ ಕಾಲರ್ ಬರ್ತಾರಲ್ಲ ಯಾನ್ ರೆಡಿ ಇಲ್ಲ ಅಂತ ಪನ್ಪುನೆ ಈ ಸಂದರ್ಭ ಬಂದ ನಾನು ಭಾರಿ ಸಂತೋಷ ಪಡಪ. ಪ್ರಾಯಶಃ ಈ ಸಂದರ್ಭಡು ಪೊಲೀಸ್ ಇಲಾಖೆದ ವರಿಷ್ಠಾಧಿಕಾರಿಗೆ ವಿನಂತಿ ಮಲ್ಪೆ, ಈ ಸತ್ಯಾಸತ್ಯದ ತನಿಖೆ ಮಲ್ಪಲೆ, ಶಶಿರಾಜ್ ಶೆಟ್ಟಿ ಈ ಕೇಸ್ ಟಿತ್ತರ ಇದ್ದ ಅಂತ ಪನ್ಪುನೇನು ವಿಮರ್ಶೆ ಮಲ್ಪಲೆ. ಐದು ಬೊಕ್ಕ Belthangady ಏತ ಅಕ್ರಮ ಮರಳುಗಾರಿಕೆ, ಏತ ಅಕ್ರಮ ಗಣಿಗಾರಿಕೆ ಆ ಒಂದುಂಡು ಒಂದು ಪಂಡದು ಪೊಲೀಸ್ ಅಧಿಕಾರಿಗಳ ಮಾಹಿತಿ ತೊಂದ್ರೆ. ಇರೆಗೆ ಒಂಜಿ ವಾರದ ಗಡುವು ಕೊರ್ಪೆ, ಒಂಜಿ ವಾರದ ಬೊಕ್ಕ ಓವನ್ನ ಈ ತಾಲೂಕು ಅಕ್ರಮ ಮರಳುಗಾರಿಕೆ ಅಕ್ರಮ ಗಣಿಗಾರಿಕೆ ಅವನಿತ್ತಂದ ಯಾನು ಖುದ್ದು ರೈಡ್ ಮಲ್ಪ ಅಪಗ ನಿಖಿಲ್ ಆ ಸಂಬಂಧಪಟ್ಟನ ಪೊಲೀಸ್ ಅಧಿಕಾರಿ ಇಲ್ಲ ತಹಶೀಲ್ದಾರ್ನ ಸಸ್ಪೆಂಡ್ ಮಲ್ಪುನ ಕೆಲಸನ ನಿಖಿಲ್ ಮಲ್ಪಡು ಅಂತ ಪನ್ಪುನ ನಾನು ಈ ಸಂದರ್ಭ ಬಂದ ಬಾರಿ ಸಂತೋಷ ಪಡುತ್ತೆ. ಆಫೀಸಿಗೆ ಹೊಸ ಪುದರ್ ಬರ್ತದೆ Belthangady ದ ಬ್ಲಾಕ್ ಕಾಂಗ್ರೆಸ್ ಆಫೀಸ್. ಬಿಜೆಪಿದ ಸರ್ಕಾರ ಪೋಯಿನ ಬುಕ್ಕ ಈ ಆಫೀಸ್ ಏರಿ ಪುನನ್ ಕೆಂಡ ಕಾಂಗ್ರೆಸ್ ಕಾರ್ಯಕರ್ತ ಏಜೆಂಟ್ ನಕಲೆ ಪುನು. ಅಪ್ಪಾಗ ದಾದಾನ್ಲ ಚಾಪರ್ರೆ ದುಡ್ಡು ತಂದಿತ್ತು ನಕಲಿ ಇನಿ ಎಂಚ ನೂರು ರೂಪಾಯಿ ದಾಡೆ ಒಂದು ಸಾವಿರ ರೂಪಾಯಿ, ಒಂದು ಸಾವಿರ ರೂಪಾಯಿ ದಾಡೆ ಐದು ಸಾವಿರ ರೂಪಾಯಿ ಯಾವೊಂದುಂಡು. ಯಾನೆ ಮುಲ್ಪದ ತಹಶೀಲ್ದಾರ್ ಪೃಥ್ವಿ ನಿಗಮಡಕೇನು ಇರು ಭಾರಿ ಶಿಸ್ತುದ ಭಾರಿ ಭ್ರಷ್ಟಾಚಾರ ರಹಿತ ಅಧಿಕಾರಿ ಅಂಡ ನಿಗಲವರ ಪೋಪ್ನೇಡ್ ತುಂಬ ತಾಲೂಕು ಆಫೀಸ್ ಉಲೇವರ ಪೊಗ್ಗು ಪೊಗ್ಗದ ಬಲೆ ಅಡಿಪಂದದ ಒಂಜಿ ರಡ್ಡು ತಿಂಗಳು ಅದಿ ಅಡಿಪಂದದಲ್ಲಿ ರಡ್ಡು ತಿಂಗಳು ಅದಿ ಬಲೆ ಬಲೆ ಬತ್ತದ ಒಂಜಿ ಐನು ಮುಟ್ಟುದು ನೇಜೇರು ಹೊಸ ವಸಂತ ಬಂಗೇರಾನಿ ಕಟ್ಟದ ಕೊರ್ನೇರ್ದು ಬೊಕ್ಕ ದೇವರ ದೇಟ್ ಬಲೆ ದೆತ್ತೀಜಿರೆ ಟಾಯ್ಲೆಟ್ ದೊಲೆ ಇಡು ಪೋಯರೆ ಸಾಧ್ಯ ಇಜ್ಜಿ ಆಯ್ ಮೂಕು ಬರ್ತದೆ ಕೈಟು ದುಡ್ಡು ದೆತ್ತೊಂದು ಕಿಸೆಡ್ದಿಪ್ಪೆ. ಈ ತಾಲೂಕು ಆಫೀಸ್ ಎದುರುಡುತ್ತಲೇ ಕಜವದ ರಾಸಿಲುಂಡು. ಪೃಥ್ವಿ ಸ್ವಾಮಿ ಕಂಪನ್ಪುನಂಚಿನವರಿ ಅಧಿಕಾರಿ ತಹಶೀಲ್ದಾರ್ ಸ್ವಾಮಿ ದುಡ್ಡು ಮಲ್ಪೆರೆ ಸಲಾದ ಮಾತ್ರ ಬೆಳ್ತಂಗಡಿಗೆ ಬೈದನತ್ತು ಬೆಳ್ತಂಗಡಿದ ಜನಕುಲ್ನ ರಕ್ಷಣೆಗೋಸ್ಕರ ಈ ಜನಕಲ್ನ ಸಮಸ್ಯೆಗೆ ಪರಿಹಾರ ಕಣಾರ ಈ ಇಟ್ಟ ಬೈದನು. ಈ ರೀತಿದ ವರ್ತನೆಗೆ ಜೂನ್ ನಾಲ್ಕೈದು ಬೊಕ್ಕ ಇತಿಶ್ರೀ ಪಾಡ್ನ ಕೆಲಸನ ಈ ಕ್ಷೇತ್ರದ ಶಾಸಕಿಯಾದ ಅನೀಶ್ ಪೂಂಜೆ ಮಲ್ಪೇರೆ ಬಂದ್ಪಣೆ ನಾನು ಈ ಸಂದರ್ಭ ಬಂದ ಪ್ರಾಯಶಃ ನಾನು ಈತೆ ಬಂದ್ರೆಪ್ಪನು ನನರ್ದು ಮಿತ್ತು ಈ ರೀತಿ ವಿನಾಕಾರಣ ಕಾರ್ಯಕರ್ತರ ಮಿತ್ತು ಕೇಸ್ ಪಾಡ್ನಂಡ ಖಂಡಿತವಾದ ಭಾರತೀಯ ಜನತಾ ಪಾರ್ಟಿದ ಕಾರ್ಯಕರ್ತರು ಬುಡುಪುಜೇರು. ಭಾರತೀಯ ಜನತಾ ಪಾರ್ಟಿದ ಕಾರ್ಯಕರ್ತರಿಗೆ ಪೋಡಿಪುನ ಕೆಲಸ ಮಲ್ಪೊಡ್ಚಿ ಕೋಡೆ ಚಂದ್ರಣ್ಣ ಪಂಥರು ಬುಡ್ಜೇರ್ನಂಡ ಆನಿ ಬ್ಯಾರ್ಲ್ ಡಿ ಜೆ ಹಳ್ಳಿ ಕೆ ಜೆ ಹಳ್ಳಿ ಎಂಚ ಮಲ್ತೀರ ಐನರ ಬೆಳ್ತಂಗಡ್ಡೆ ಸ್ಯಾಂಪಲ್ ಹಿಂದೂಲು ತೋಜ್ಪಾಗ ಅಂದು ಪಂತೇರು. ಪ್ರಾಯಶಃ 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 ನನಡ್ ದುಂಬುಗು ಸುಬ್ಬಾಪುರ ಮಟ್ರೆ ಪೃಥ್ವಿ ಸಾನಿಕಂಬರೆ ಬಿಜೆಪಿದ ಕಾರ್ಯಕರ್ತರ ಮಿತಿ ಈ ರೀತಿಯ ಸಾಹಸನ ಮಲ್ಪೆರ ಪೋಯರ್ನಂಡ ಬೆಳ್ತಂಗಡಿದ ಭಾರತೀಯ ಜನತಾ ಪಾರ್ಟಿ ಆನಿ ಡಿ ಜೆ ಹಳ್ಳಿ ಕೆ ಜೆ ಹಳ್ಳಿ ಎಂಚ ಬ್ಯಾರ್ಲು ಮಲ್ತೇರ ಅವೇ ಸ್ಥಿತಿನ ಬೆಳ್ತಂಗಡಿ ನಿರ್ಮಾಣ ಮಲ್ಪನಂಚಿನ ಕೆಲಸನೇ ಖಂಡಿತವಾದ ಮಲ್ಪ ಬನ್ನೈನ ಪಾಚರಣೆ ಈ ಸಂದರ್ಭ ಪನೊಂದು ಜಯಾನಂದೇರ ಬಂಡೇರು ಅಡಿಪುನ ಪುಂಜೋಗು ಸಂಬಳನೆ ಕೊರ್ಪುಜೇರು ಆ ಪುಂಜ ಓಡು ಅಡಿಪುನ ಪ್ರಾಯಶಃ ಐನ ಕಿಸೆಟ್ ಬಾರ್ದು ಪೋಡು. ಪ್ರಾಯಶಃ ಇಂಚಿತ್ತಿನ ಭ್ರಷ್ಟ ಅಧಿಕಾರಿನ ವಿರುದ್ಧ ನಮ್ಮ ಹೋರಾಟ ಖಂಡಿತವಾದ ಈ ಸಂದರ್ಭ ಬಂದ ಭಾರತೀಯ ಜನತಾ ಪಾರ್ಟಿದ ಕಾರ್ಯಕರ್ತರ ನಿಮಿತ್ತ ನನ್ನ ದುಂಬುಗೆ ಈ ರೀತಿಯ ದೌರ್ಜನ್ಯ ಮಲ್ತಾರನಂಡ Belthangady ಮಾತ್ರ ವಿಧಾನಸೌಧ ಮುಟ್ಟ ಹೋರಾಟ ಮಲ್ಪರ ತಯಾರುಲ್ಲ ಪನ್ನೊಂಜಿನ ಪಾತ್ರ ಪನ್ನೊಂದು ಎನ್ನೆರಡು ಪಾತ್ರ ಮುಗಿಸವೆ.
ಇದು ಮತದಾರರ ಜಾಗೃತಿ ಅಭಿಯಾನ ಸಂಚಿಕೆ ಎರಡರ ಇವತ್ತಿನ ವಿಶೇಷ. ಡಾಕ್ಟರ್ ಯು ಪಿ ಶಿವಾನಂದರವರು ನಮ್ಮ ಜೊತೆಗೆ ಮಾತನಾಡಿರುವಂಥದ್ದು. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ Suddi News.